ಟ್ರಂಪ್ ಸುಂಕದ ಆಟಕ್ಕೆ ಡ್ರ್ಯಾಗನ್ ಚೀನಾ ಸುಸ್ತು! ಪ್ರತಿರೋಧ ತೋರದವರಿಗೆ ತೊಂಬತ್ತು ದಿನ ರಿಲೀಫ್. ಟ್ರಂಪ್ ದಿಢೀರ್ ಯೂಟರ್ನ್ಗೆ ಭಾರತ ನಿರಾಳ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇಡೀ ಜಗತ್ತನ್ನು ತಮ್ಮ ತಾಳಕ್ಕೆ ತಕ್ಕಂತೆ ಕುಣಿಸುತ್ತಿದ್ದಾರೆ. ಟ್ರಂಪ್ ಅಧಿಕಾರಕ್ಕೆ ಬಂದಾಗಿನಿಂದ ದಿನಕ್ಕೊಂದು ಆದೇಶಗಳು, ಯೂಟರ್ನ್ ನಡೆಯುತ್ತಲೇ ಇವೆ. ಈಗ ಅದು ಪರಸ್ಪರ ಸುಂಕದ ವಿಚಾರಕ್ಕೂ ವಿಸ್ತರಣೆಯಾಗಿದ್ದು, ಚೀನಾ ಹೊರತುಪಡಿಸಿ ಉಳಿದೆಲ್ಲ ದೇಶಗಳು ಕೊಂಚ ನಿಟ್ಟುಸಿರು ಬಿಟ್ಟಿವೆ. ಜಾಗತಿಕ ಮಾರುಕಟ್ಟೆ ಕುಸಿತದ ಬೆನ್ನಲ್ಲೇ ಅಧೀರರಾಗಿರುವ ಡೊನಾಲ್ಡ್ ಟ್ರಂಪ್ ತಾವು ಘೋಷಿಸಿದ್ದ ಪರಸ್ಪರ ತೆರಿಗೆಯ ಅನುಷ್ಠಾನವನ್ನು ತೊಂಬತ್ತು ದಿನಗಳವರೆಗೆ ಮುಂದೂಡಿದ್ದು, ಆರ್ಥಿಕ ಯುದ್ಧಕ್ಕೆ ಕದನ ವಿರಾಮ ಘೋಷಿಸಲಾಗಿದೆ. ಟ್ರಂಪ್ ನೀತಿಗೆ ಪ್ರತಿರೋಧ ಒಡ್ಡದ ದೇಶಗಳಿಗೆ ಟ್ರಂಪ್ ಅನುಕೂಲ ಮಾಡಿಕೊಟ್ಟಿದ್ದು, ಪ್ರತಿರೋಧ ತೋರಿ ಚೀನಾಗೆ ದೊಡ್ಡ ಶಾಕ್ ಅನ್ನು ನೀಡಿದೆ. ಈ ಮೂಲಕ ಚೀನಾ ಹಾಗೂ ಅಮೆರಿಕದ ನಡುವೆ ಆರ್ಥಿಕ ಯುದ್ಧ ಶುರುವಾಗುವ ಲಕ್ಷಣಗಳು ಕಾಣಿಸುತ್ತಿವೆ. ಇದರೊಂದಿಗೆ ಟ್ರಂಪ್ ಯೂಟರ್ನ್ ಬೆನ್ನಲ್ಲೇ ಅಮೆರಿಕ ಷೇರುಪೇಟೆ ಚೇತರಿಕೆ ಕಂಡಿದ್ದು, ಜಾಗತಿಕ ಮಾರುಕಟ್ಟೆಗೂ ಕೂಡ ಸ್ವಲ್ಪ ಪ್ರಮಾಣದ ಏರಿಕೆ ಕಂಡಿದೆ. ಹೌದು, ಜಾಗತಿಕ ಮಾರುಕಟ್ಟೆ ಕುಸಿತದ ಬೆನ್ನಲ್ಲೇ ಟ್ರಂಪ್ ಯೂಟರ್ನ್ ಹೊಡೆದಿದ್ದು, ಪರಸ್ಪರ ತೆರಿಗೆ ಯೋಜನೆಯನ್ನ ತೊಂಬತ್ತು ದಿನಗಳ ಕಾಲ ತಡೆಹಿಡಿಯಲಾಗಿದೆ. ಆದರೆ ತಮಗೆ ಸೆಡ್ಡು ಹೊಡೆದ ಚೀನಾದ ಮೇಲೆ ಡೊನಾಲ್ಡ್ ಟ್ರಂಪ್ ಪ್ರಹಾರ ಮುಂದುವರೆಸಿದ್ದು, ಒಟ್ಟು ತೆರಿಗೆಯ ಪ್ರಮಾಣವನ್ನು ಬರೋಬ್ಬರಿ ಶೇಕಡ ನೂರ ಇಪ್ಪತ್ತ ಐದಕ್ಕೆ ಏರಿಸಿದ್ದಾರೆ. ಇದರಿಂದ ಈ ತೆರಿಗೆ ಸಮರ ಇನ್ನು ಮುಂದೆ ಚೀನಾ ಮತ್ತು ಅಮೆರಿಕಕ್ಕೆ ಸೀಮಿತಗೊಳ್ಳಲಿದ್ದು, ಟ್ರಂಪ್ ಮೇಲಿನ ಉಳಿದ ದೇಶಗಳ ಆಕ್ರೋಶ ಕಡಿಮೆಯಾಗುವ ಸಾಧ್ಯತೆ ಇದೆ. ಇದೇ ಉದ್ದೇಶದಿಂದ ಟ್ರಂಪ್ ಇಂತಹ ಕ್ರಮಕ್ಕೆ ಮುಂದಾಗಿದ್ದಾರೆ ಎಂದು ವಿಶ್ಲೇಷಣೆ ಮಾಡಲಾಗುತ್ತಿದೆ. ಆದರೆ ಎಲ್ಲ ದೇಶಗಳ ಎಲ್ಲ ವಸ್ತುಗಳ ಆಮದಿನ ಮೇಲೆ ಶೇಕಡ ಹತ್ತರಷ್ಟು ಮೂಲ ಸುಂಕ ವಿಧಿಸುವ ಟ್ರಂಪ್ ಯೋಜನೆ ಮುಂದುವರಿಯಲಿದೆ. ಪರಸ್ಪರ ತೆರಿಗೆಗಳು ಬುಧವಾರವಷ್ಟೇ ಜಾರಿಗೆ ಬಂದಿದ್ದವು. ಆದರೆ ಟ್ರಂಪ್ ನಿರ್ಧಾರದಿಂದ ಭಾರತ ಸೇರಿ ಹಲವು ದೇಶಗಳು ನಿಟ್ಟುಸಿರು ಬಿಟ್ಟಿವೆ. ಪ್ರತಿರೋಧ ಒಡ್ಡಿ ಕೆಟ್ಟಿತ ಡ್ರ್ಯಾಗನ್ ರಾಷ್ಟ್ರ ಚೀನಾ. ಅಮೆರಿಕ ಹಾಗೂ ಚೀನಾ ನಡುವೆ ಆರ್ಥಿಕ ಯುದ್ಧ. ಡೊನಾಲ್ಡ್ ಟ್ರಂಪ್ ಆಟಕ್ಕೆ ಚೀನಾ ಅಕ್ಷರಶಃ ತತ್ತರಿಸಿದೆ. ಟ್ರಂಪ್ ಪರಸ್ಪರ ಸುಂಕ ನೀತಿಗೆ ಪ್ರತಿರೋಧ ಒಡ್ಡಿದ್ದ ಚೀನಾ ಮೇಲೆ ಶೇಕಡ ನೂರ ಇಪ್ಪತ್ತ ಐದರಷ್ಟು ಸುಂಕವನ್ನು ಅಮೆರಿಕ ವಿಧಿಸಿದೆ. ಜಾಗತಿಕ ಮಾರುಕಟ್ಟೆಗೆ ಚೀನಾ ಅಗೌರವ ತೋರಿದಕ್ಕೆ ನಾನು ಸುಂಕ ಹೆಚ್ಚಿಸಿದ್ದೇನೆ ಎಂದು ಟ್ರಂಪ್ ಹೇಳಿದ್ದಾರೆ. ಅಮೆರಿಕದೊಂದಿಗೆ ಒಪ್ಪಂದ ಮಾಡಿಕೊಳ್ಳಲು ಚೀನಾ ಬಯಸುತ್ತಿದೆ, ಆದರೆ ಅದನ್ನು ಹೇಗೆ ಸಾಕಾರಗೊಳಿಸಬೇಕು ಎಂಬುದು ಅವರಿಗೆ ಗೊತ್ತಿಲ್ಲ. ಮುಂದೆ ಅದು ಅವರಿಗೆ ಗೊತ್ತಾಗೇ ಆಗುತ್ತದೆ ಎಂದು ಟ್ರಂಪ್ ಹೇಳಿದ್ದಾರೆ. ತನ್ನ ಮೇಲೆ ಪರಸ್ಪರ ಸುಂಕ ಏರಿಸಿದ ಬೆನ್ನಲ್ಲೇ ಅಮೆರಿಕದ ಮೇಲೆ ಶೇಕಡ ಎಂಬತ್ತ ನಾಲ್ಕರಷ್ಟು ಸುಂಕವನ್ನು ಚೀನಾ ವಿಧಿಸಿದ್ದರಿಂದ ಎರಡೂ ದೇಶಗಳ ಮಧ್ಯೆ ಸಮರ ಉಲ್ಬಣಗೊಂಡಿದ್ದು, ಇಬ್ಬರು ಪರಸ್ಪರ ತೆರಿಗೆಯನ್ನ ಏರಿಸುತ್ತಲೇ ಇದ್ದಾರೆ. ಇದು ಎರಡೂ ದೇಶಗಳ ನಡುವೆ ವ್ಯಾಪಾರ ಯುದ್ಧಕ್ಕೆ ಕಾರಣವಾಗಿದ್ದು, ಮುಂದೆ ಜಗತ್ತಿಗೆ ಹರಡುವ ನಿರೀಕ್ಷೆಯೂ ಇದೆ.
ಪರಸ್ಪರ ಸುಂಕದಿಂದ ಟ್ರಂಪ್ ಹಿಂದೆ ಸರಿದಿದ್ದು ಯಾಕೆ? ಯಾರ ಮಾತಿಗೂ ಬಗ್ಗದ ಟ್ರಂಪ್ಗೆ ದಿಢೀರ್ ಏನಾಯಿತು? ಟ್ರಂಪ್ ಪರಸ್ಪರ ಸುಂಕ ಯುದ್ಧಕ್ಕೆ ಮೂರು ತಿಂಗಳು ಬ್ರೇಕ್ ಹಾಕಿದ್ದು ಯಾಕೆ ಎಂಬುದನ್ನು ನೋಡಿದರೆ, ರಿಪಬ್ಲಿಕನ್ನರು ಹಾಗೂ ಪ್ರಮುಖ ಉದ್ಯಮಿಗಳು ಸುಂಕ ವಿಧಿಸುವುದನ್ನು ನಿಲ್ಲಿಸುವಂತೆ ಕೆಲ ದಿನಗಳಿಂದ ಟ್ರಂಪ್ಗೆ ಒತ್ತಾಯಿಸುತ್ತಾ ಬಂದಿದ್ದರು. ಪರಸ್ಪರ ಸುಂಕ ನೀತಿ ವ್ಯಾಪಾರ ಯುದ್ಧದ ಆತಂಕ ಸೃಷ್ಟಿಸಿದ್ದು ಜಾಗತಿಕ ಮಾರುಕಟ್ಟೆ ಕುಸಿತಕ್ಕೆ ಕಾರಣವಾಗಬಹುದು, ಜೊತೆಗೆ ಆರ್ಥಿಕ ಹಿಂಜರಿತದ ಸಾಧ್ಯತೆ ಇದೆ ಎಂದು ಟ್ರಂಪ್ಗೆ ಮನವರಿಕೆ ಮಾಡಿಕೊಡಲು ಪ್ರಯತ್ನಿಸಿದ್ದರು. ಆದರೆ ನನ್ನ ನೀತಿ ಬದಲಾಗಲ್ಲ ಎಂದು ಟ್ರಂಪ್ ಅವರೆಲ್ಲರ ಬಾಯಿ ಮುಚ್ಚಿಸಿದ್ದರು. ಆದರೆ ಬಾಂಡ್ ಮಾರುಕಟ್ಟೆಯಲ್ಲಿನ ಬೆಳವಣಿಗೆಗಳ ಬಗ್ಗೆ ಅಮೆರಿಕದ ಖಜಾನೆ ಇಲಾಖೆ ಟ್ರಂಪ್ಗೆ ಎಚ್ಚರಿಕೆ ನೀಡಿದ ಕಾರಣ ಪರಸ್ಪರ ಸುಂಕ ನೀತಿಗೆ ಬ್ರೇಕ್ ಬಿದ್ದಿದೆ ಎನ್ನಲಾಗಿದೆ. ಪರಸ್ಪರ ಸುಂಕ ನೀತಿ ಬಗ್ಗೆ ಅಮೆರಿಕದ ಖಜಾನೆ ಕಾರ್ಯದರ್ಶಿ ಸ್ಕಾಟ್ ಬೆಸೆಂಟ್ ಕಳವಳ ವ್ಯಕ್ತಪಡಿಸಿದರು. ಜೊತೆಗೆ ಶ್ವೇತಭವನದ ಆರ್ಥಿಕ ಅಧಿಕಾರಿಗಳು ಕೂಡ ಈ ಬಗ್ಗೆ ಎಚ್ಚರಿಕೆ ನೀಡಿದ್ದರು. ಇದರಿಂದ ಟ್ರಂಪ್ ತಮ್ಮ ನಿರ್ಧಾರವನ್ನ ಬದಲಿಸಿದರು ಎನ್ನಲಾಗಿದೆ. ಅದಲ್ಲದೆ ಪರಸ್ಪರ ಸುಂಕದ ಮೂಲಕ ಜಗತ್ತಿನ ರಿಯಾಕ್ಷನ್ ನೋಡಲು ಬಯಸಿದ್ದರು ಎಂದು ಕೂಡ ಹೇಳಲಾಗುತ್ತಿದೆ. ಅಮೆರಿಕದ ನೀತಿಗೆ ಯಾರು ವಿರುದ್ಧವಾಗಿ ನಿಲ್ಲುತ್ತಾರೆ, ಯಾರು ನಿಲ್ಲಲ್ಲ ಎಂಬುದನ್ನು ಟ್ರಂಪ್ ಖಚಿತಪಡಿಸಿಕೊಂಡಿದ್ದು, ಅಮೆರಿಕ ಅಧ್ಯಕ್ಷರ ಗೇಮ್ ಪ್ಲಾನ್ ವರ್ಕೌಟ್ ಆದಂತೆ ಕಾಣುತ್ತಿದೆ. ಪ್ರತಿರೋಧ ತೋರದವರಿಗೆ ರಿಲೀಫ್ ನೀಡಿ ಎದುರು ನಿಂತವರಿಗೆ ಶಾಕ್ ನೀಡುವ ಕೆಲಸವನ್ನ ಟ್ರಂಪ್ ಮಾಡಿದ್ದಾರೆ ಎನ್ನಲಾಗಿದೆ. ತೊಂಬತ್ತು ದಿನಗಳ ಮುಂದೂಡಿಕೆಯ ಸುದ್ದಿ ಬರುತ್ತಿದ್ದಂತೆಯೇ ಅಮೆರಿಕ ಸೇರಿದಂತೆ ಜಗತ್ತಿನ ವಿವಿಧ ರಾಷ್ಟ್ರಗಳ ಷೇರು ಮಾರುಕಟ್ಟೆಗಳು ದಿಢೀರ್ ಚೇತರಿಸಿಕೊಂಡಿವೆ. ತಮ್ಮ ನಿರ್ಧಾರ ಘೋಷಣೆಗೂ ಮುನ್ನ ಷೇರು ಖರೀದಿಗೆ ಇದು ಒಳ್ಳೆಯ ಸಮಯ ಎಂದು ಟ್ರಂಪ್ ಟ್ರೂತ್ ಸೋಷಿಯಲ್ ಮೀಡಿಯಾದಲ್ಲಿ ಘೋಷಿಸಿದ್ದರು. ಇದರ ಬೆನ್ನಲ್ಲೇ ತೊಂಬತ್ತು ದಿನದ ಬ್ರೇಕ್ ಘೋಷಿಸಿರುವುದು ಹಲವು ಅನುಮಾನಗಳಿಗೂ ಕೂಡ ಕಾರಣವಾಗಿದೆ. ಒಟ್ಟಿನಲ್ಲಿ ತಲ್ಲಣಕ್ಕೆ ಕಾರಣವಾಗಿದ್ದ ಪರಸ್ಪರ ಸುಂಕದ ನೀತಿಯಿಂದ ಡೊನಾಲ್ಡ್ ಟ್ರಂಪ್ ಯೂಟರ್ನ್ ಹೊಡೆದಿರುವುದು ಜಗತ್ತಿಗೆ ಸ್ವಲ್ಪ ರಿಲೀಫ್ ತಂದಿದೆ. ಆದರೆ ಚೀನಾ ವಿರುದ್ಧ ಅಮೆರಿಕ ನಡೆಸುತ್ತಿರುವ ಸುಂಕ ಯುದ್ಧ ಜಗತ್ತನ್ನ ಆತಂಕಕ್ಕೆ ದೂಡಿದ್ದು, ಮುಂದೆ ಇದು ವಿಶ್ವವನ್ನೇ ಆವರಿಸುವ ಭಯ ಕೂಡ ಇದೆ.